ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ 2 ಗಂಟೆ 12 ಗಂಟೆ ಆಗಿದೆ. ಸಾರಿ, 2 ಗಂಟೆ ಅಂತೀನಿ, 12 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ನೀವು ಗೊತ್ತಾಗಿರಬೇಕು. ಅಂದರೆ ನಮ್ಮ ಒಂದು ಸಬ್ಸ್ಕ್ರೈಬರು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ಶೆಡ್ ನಿರ್ಮಾಣ ಹೇಗಿದೆ ತೋರಿಸಿ, ಮತ್ತು ನೀವು ಶೆಡ್ಗೆ ಎಷ್ಟು ಬಂಡವಾಳ ಹಾಕಿದ್ದೀರ ತೋರಿಸ್ರಿ ಅಂತ, ಎಷ್ಟು ಬಂಡವಾಳ ಹಾಕಿದ್ರೆ ಮತ್ತು ನಿಮ್ಮ ಶೆಡ್ ನಿರ್ಮಾಣ ಹೇಗಿದೆ, ನೀವು ಕುರಿ ಸಾಕಾಣಿಕೆ ಹೇಗಿದೆ, ಒಮ್ಮೆ ದಯವಿಟ್ಟು ವ್ಲಾಗ್ ಮಾಡಿ ಅಂತ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ಇವತ್ತಿನ ಒಂದು ವಿಡಿಯೋ ಆಗಿದೆ. ಓಕೆ ಬನ್ನಿ, ಇವತ್ತು ನಮ್ಮ ಶೆಡ್ ನಿರ್ಮಾಣ ಹೇಗಿದೆ ಅಂತ ನೋಡೋಣ. ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ ನಾನು ಶೆಡ್ನ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಅಮ್ಮಮ್ಮ ಅಂದರೆ ನನ್ನ ಒಂದು ಬಜೆಟು 400 ರೂಪಾಯಿ. ಈ 400 ರೂಪಾಯಿಯಲ್ಲಿ ನನ್ನ ಶೆಡ್ ನಿರ್ಮಾಣನ ಮಾಡ್ಕೊಂಬಿಟ್ಟೆ. ಅಂದರೆ ಕುರಿ ಸಾಕಾಣಿಕೆ ಶೆಡ್ಡು ನನ್ನ ನಿರ್ಮಾಣ ಆಗೋಯ್ತು ಅಷ್ಟೇ, ಬರೀ 400 ರೂಪಾಯಿ. ಏನಪ್ಪ 400 ರೂಪಾಯಿ ಅಷ್ಟೇನ ಇವನು ಬಜೆಟ್ ಆಗಿರೋದು, ಏನು ಕದ್ಕೊಂಡು ಗಿದ್ಕೊಂಡು ಏನಾನ ಬಂದ ಅವ್ನು ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸು ಅಂತ ಏನಾನು ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಪ್ರತಿಯೊಂದು ಕೂಡ ಡೀಟೇಲ್ಸ್ ನಿಮ್ಮ ಮುಂದೆ ನಿಮಗೆ ಇವಾಗ ನಾನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನನ್ನ ಹತ್ರ ಅಂದರೆ ಸುಮಾರು ಒಂದು 90% ನನ್ನ ಶೆಡ್ಡಿಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ನನ್ನ ಹತ್ರನೇ ಇತ್ತು. ನಾನು ಬಂಡವಾಳ ಹಾಕಿದಂದರೆ ಒಂದಕ್ಕೆ, ಅದು ಕೂಡ ಹೇಳ್ತೀನಿ ಬನ್ನಿ. ಈಗ ಫಸ್ಟ್ನೇದಾಗಿ ಪಿಲ್ಲರ್ಗಳಿಗೆ ಹೋಗ್ಬಿಡೋಣ. ಈ ಪಿಲ್ಲರ್ಗಳೇನಂತ ಹೇಳಿದ್ರೆ, ನಮ್ಮ ತೋಟದಲ್ಲಿ ಬಂದು ಚಪರ ಇದೆ, ನೀವು ಮಾಮೂಲಿ ನೋಡಿದ್ದೀರ ನಮ್ಮ ತೋಟದಲ್ಲಿ. ಆ ಒಂದು ಚಪರ ಕೂಚುಗಳು ಬೇಜಾನ್ ಮಿಗ್ಲಿತ್ತು. ಅದರಲ್ಲಿ ಸುಮಾರು ಒಂದು ಮಿಗ್ಲಿತ್ತು, ಒಂದು ಆಹಾರ ಏಳು ಮಿಗ್ಲಿತ್ತು. ಅದರಲ್ಲಿ ಸುಮಾರು ಒಂದು 4 ನಾನು ಎತ್ಕೊಂಡೆ ನನ್ನ ಶೆಡ್ ನಿರ್ಮಾಣಕ್ಕೆ. 4 ಪಿಲ್ಲರ್ನ ಹಾಕಿದ್ದೀನಿ. ನೆಕ್ಸ್ಟ್ ಮೇಲೆ ಟಾಪ್ಗೆ ಏನೇನು ಮಾಡಿದ್ದೀನಿ ಅಂತ ಬನ್ನಿ ನೋಡೋಣ. ನೆಕ್ಸ್ಟು ಟಾಪ್ ವಿಷಯಕ್ಕೆ ಬಂದರೆ ನಮ್ಮದು ಸ್ವಂತ ಆ್ಯಂಗಲ್ಗಳಿತ್ತು. ಅಂದರೆ ನಮ್ಮ ಬೋರ್ಗೆ ಯೂಸ್ ಆಗದಿರೋ ಒಂದು ಪೈಪುಗಳು, ಅಂದರೆ ಲಂತುಗಳು ಅಂತ ಕರಿತೀವಿ ನಾವು, ಲಂತುಗಳು ಅಂತೀವಿ, ಬೋರ್ ಪೈಪ್ ಅಂತೀವಿ, ಇದನ್ನು ನಮ್ಮ ತೋಟದಲ್ಲೇ ಇತ್ತು. ಇದನ್ನು ಕೂಡ ನಾವು ಏನು ದುಡ್ಡು ಕೊಟ್ಟು ನಾನು ತಗೊಂಡಿಲ್ಲ, ಇದನ್ನು ವೇಸ್ಟಾಗಿ ಒಂದು ಮೂಲೆನಲ್ಲಿ ಹಾಕಿದ್ದೆ, ಅದು ಎತ್ಕೊಂಡೆ. ಅಂದರೆ ಇವಾಗ ನಮ್ಮದು ಬಂದರೆ ಅಂತ ಹೇಳಿದ್ರೆ ಈ ಕಡೆ ನಮ್ಮ ಬೋರಲ್ಲಿ ನೀರು ಬರೋ ಒಂದು ನೀರು ಬಂದು ಈ ಕಡೆ ಜಾಸ್ತಿ ಸ್ವೀಟ್ ಜಾಸ್ತಿ ಇದೆ ನಮ್ಮದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ತುಕ್ಕಿಡ ಜಾಸ್ತಿ ಮತ್ತು ತೂತುಗಳು ಬೀಳೋದು ಜಾಸ್ತಿ ಪೈಪುಗಳು. ಈ ಲಂತುಗಳು ಬಂದು ಸಿಕ್ಕಾಪಟ್ಟೆ ಒಂದು ತೂತು ಬೀಳುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಥರ ಎಲ್ಲ ಎತ್ತಿ ಸೈಡ್ಗೆ ಹಾಕಿರೋದು. ಸುಮಾರು ನಾನು 1 2 3 4 5 ಲಂತುಗಳನ್ನ ನಾನು ಎತ್ಕೊಂಡೆ. ಸುಮಾರು ಒಂದು 9 ಲಂತುಗಳು ಎತ್ತಿ ಸೈಡ್ಗೆ ಹಾಕಿದ್ದೆ. ಅದರಲ್ಲಿ ಸುಮಾರು ಒಂದು 5 ಲಂತನ ಹಾಕಿ ಎತ್ಕೊಂಡಿದ್ದೀನಿ. ಅಂದರೆ ಈ ಥರ ಸಪೋರ್ಟ್ ಆಗಿ, ಯಾಕಂದರೆ ಕಡ್ಡಿಗಳು ಆಳು ಮುಳು ಮಾಡ್ಬೋದು. ಆ ಥರ ಕಡ್ಡಿಗಳೇನಾರು ಉಣಕ್ಕೆ ಹೋದರೆ, ಕಡ್ಡಿಗಳೇನಾರು ಈ ಥರ ಹಾಕಕ್ಕೆ ಹೋದರೆ ಅದು ಮಳೆ ಬಿದ್ದು ಗೆದ್ದಲು ತಿಂದು ಮತ್ತು ಈ ಕುಟ್ಟು ತಿನ್ನೋ ಒಂದು ಹುಳ ಬರ್ತೈತೆ, ಆ ಕುಟ್ಟು ತಿಂದು 3 ದಿನಕ್ಕೆ ಮುಗ್ಗೋಗಿ ಯಾವಾಗ ಬೇಕಾದ್ರೂ ಅದು ಕುಸಿಬೋದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ಒಂದು ಆ್ಯಂಗಲ್ನ ನಾನು ಹಾಕೊಂಡಿದ್ದೀನಿ. ಮತ್ತು ಕುಟ್ಟಿಡಿತೈತೆ ಅಂತೀರಾ, ಮತ್ತು ಇದು ಯಾವುದೋ ಕಡ್ಡಿ ಉಣಿದ್ದೀರಾ ಅಂತ ಹೇಳಿ ಅನ್ಕೊಂಡಿದ್ದೀರಾ, ಇದು ಕೂಡ ಸ್ಟೋರಿ ಹೇಳ್ತೀನಿ. ಇದು ಯಾವುದೇ ರೀತಿಯಾಗಿ ಕುಟ್ತೀನಲ್ಲ, ಮತ್ತು ಮುಗ್ಲು ಕೂಡ ಹಿಡಿಯಲ್ಲ, ತುಂಬ ಒರಿಜಿನಲ್ ಕಡ್ಡಿ. ಯಾವ್ದು ಗುರು ಈ ಕಡ್ಡಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇದು ಬಂದು ಅಂದರೆ ಇದು 4 ಕೂಚು ಹಾಕಿದ್ದೀನಿ, ಹೈಟ್ ಬಂದು ಸಾಲಲ್ಲ ನನಗೆ. ಸೆಂಟ್ರಲ್ ಬಂದು ಹೈಟ್ ಇರ್ಬೇಕು. ಯಾಕಂತ ಹೇಳಿದ್ರೆ ಆ ಕಡೆ ಬಿದ್ದಿದ್ದ ಮಳೆ ನೀರು ಆ ಕಡೆ ಹೋಗ್ಬೇಕು, ಈ ಕಡೆ ಮಳೆ ಬಿದ್ದಿದ್ದ ನೀರು ಈ ಕಡೆ ಹೋಗ್ಬೇಕು. ಈ ಥರ ಸರಾಗವಾಗಿ ಹರಿದೋಗ್ಬೇಕು, ಹೈಟ್ ಇರ್ಬೇಕು ನನಗೆ. ಅದಕ್ಕೋಸ್ಕರ ಆ ಥರ ಹೈಟ್ ಇರೋ ಒಂದು ಕಲ್ಲು ನನ್ನ ಹತ್ರ ಇಲ್ಲ. ಅಮ್ಮಮ್ಮ ಅಂದರೆ ನನ್ನ ಹತ್ರ ಇರೋದು 8 ಅಡಿ ಕೂಚುಗಳು, 8 ಅಡಿ ಕೂಚುಗಳು. ಇದು ಬಂದು ಸುಮಾರು ನನಗೆ ಒಂದು ಬೇಕಾಗಿತ್ತು, ಒಂದು 10 ಅಡಿ ಬೇಕಾಗಿತ್ತು. ಅದಕ್ಕೋಸ್ಕರ ಆ ಥರ ಒಂದು ಕುಚ್ಚು ನನ್ನ ಹತ್ರ ಇಲ್ಲ. ಅದಕ್ಕೋಸ್ಕರ ಈ ಒಂದು ಕಡ್ಡಿನ ಹೊಡ್ಕೊಬಂದು ಈ ಥರ ಇಟ್ಕೊಂಡಿದ್ದೀನಿ. ಅಂದರೆ ಈ ಕಡೆ ಒಂದು ಸಪೋರ್ಟು ಮತ್ತು ಆ ಕಡೆ ಒಂದು ಸಪೋರ್ಟು. ಇದು ಬಂದು ನಾವು ಕೊಂಡಮಾವಿನ ಸೊಪ್ಪು ಮರ ಇದು. ಅಂದರೆ ಕೊಂಡಮಾವಿನ ಸೊಪ್ಪು ಕೊಂಬೆ, ಅದನ್ನು ಒಂದು ಎರಡು ಹೊಡ್ಕೊಂಡು ಈ ರೀತಿಯಾಗಿ ಸಪೋರ್ಟ್ಗಾಗಿ ನಿಲ್ಸ್ಕೊಂಡಿದ್ದೀನಿ. ಎಷ್ಟೇ ದಿನ ಆದರೂ ಕುಟ್ ತಿನ್ನಲ್ಲ, ಗೆದ್ದಲು ತಿನ್ನಲ್ಲ. ಇದು ಮತ್ತೆ ಚಿಗುರ್ತೈತೆ ಹೊರ್ತು ನಿಂತಿ ಅಲ್ಲಿ ಉಗುಣಿದ್ದೀನಲ್ಲ ಭೂಮಿಗೆ, ಮತ್ತೆ ಚಿಗುರುತ್ತೆ ಇದು. ಯಾವುದೇ ರೀತಿಯಾಗಿ ಒಂದು ಮುಗ್ಗಲ್ ತಿನ್ನಲ್ಲ, ಕುಟ್ಟಿಡಿಯಲ್ಲ, ಏನು ಕೂಡ ಹಿಡಿಯಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಕಡ್ಡಿನ ನಾನು ಹಾಕೊಂಡಿದ್ದೀನಿ. ಅದಾದಮೇಲೆ ಈ ಕಡೆ ಬಂದು ಇವಾಗಾದ್ರೂ ನಮ್ಮ ಹತ್ರ ಫೋಲ್ಸ್ ಕಡ್ಡಿ ಇದೆ. ಯಾಕಂತ ಹೇಳಿದ್ರೆ ಸಾಮಂತಿಗೆಗೆ ಹಾಕಿದ್ದ ಒಂದು ಕಡ್ಡಿಗಳೆಲ್ಲ ಬೇಜಾನ್ ಇದಾವೆ. ಆದರೆ ಆವಾಗ ನಮ್ಮ ಹತ್ರ ಕಡ್ಡಿಗಳೇನು ಇರಲಿಲ್ಲ. ಆವಾಗ ಏನು ಮಾಡಿದೆ ಅಂತ ಹೇಳಿದ್ರೆ, ಇವಾಗ ನಾವು ತೋಟಕ್ಕೆ ಹಾಕ್ತೀರಿ ಇನ್ಲೈನ್ ಪೈಪು. ಆ ಇನ್ಲೈನ್ ಪೈಪು ಸುಮಾರು ಒಂದು 2 ವರ್ಷನ 3 ವರ್ಷನ ನಾವು ಯೂಸ್ ಮಾಡ್ತಾ ಇದ್ರೆ ಅದೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ಆ ಥರ ಬ್ಲ್ಯಾಕ್ ಆಗಿದವಾಗ ಎತ್ತಿ ಸೈಡ್ಗೆ ಹಾಕ್ತೀವಿ, ಮತ್ತೆ ಹೊಸ ತಗೊಂಬಂದು ಹಾಕ್ತೀವಿ. ಹೊಸ ತಗೊಂಬಂದು ಹಾಕಿದ್ದೆ, ಇದು ವೇಸ್ಟ್ ಆಗಿ ಬಿಸಾಕಿದ್ದೆ. ಇದನ್ನೇ ಎತ್ಕೊಂಬಂದು ಈ ರೀತಿಯಾಗಿ ಒಂದು ಟಾಕುಗಳನ್ನ ಹಾಕೊಂಡು ಈ ರೀತಿಯಾಗಿ ಮಾಡ್ಕೊಂಡೆ. ಇಷ್ಟೇ ನನ್ನ ಬಜೆಟು. ಅದಾದಮೇಲೆ ಟಾರ್ಪಾಲ್, ಈ ಒಂದು ಟಾರ್ಪಾಲ್ಗೆ ಸುಮಾರು ಒಂದು 400 ರೂಪಾಯಿ ಖರ್ಚು ಮಾಡಿದ್ದೀನಿ. ಇದೊಂದಕ್ಕೆ ನಾನು ಬಂಡವಾಳ ಹಾಕಿದ್ದು, ಇನ್ಯಾವುದೇ ರೀತಿಯಾಗಿ ನಾನು ಬಂಡವಾಳನೇ ಹಾಕಿಲ್ಲ ನನ್ನ ಒಂದು ಶೆಡ್ಡಿಗೆ. ಅತಿ ಕಡಿಮೆ ಖರ್ಚಿನಲ್ಲಿ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ, ಅದು ಶೆಡ್ ನಿರ್ಮಾಣ. ಇನ್ನು ಬೋನುಗಳ ವಿಷಯಕ್ಕೆ ಬಂದರೆ ಇದಕ್ಕಂತೂ ಸಿಕ್ಕಾಪಟ್ಟೆ ಒಂದು ಬಂಡವಾಳ ಇದೆ. ಅಂದರೆ ಈ ಫಸ್ಟ್ನೇ ಬೋನು ಇದನ್ನು ತಗೊಂಡೆ ನಾನು. ಇದು ಬಂದು ಅವಾಗ 27,000 28,000 ಕೊಟ್ಟೆ. ಅದಾದಮೇಲೆ ಈ ಯೆಲ್ಲೋ ಕಲರ್ ಬೋನು, ಇದು ಬಂದು ಸ್ವಲ್ಪ ದೊಡ್ಡದು, ಇದಕ್ಕೆ ಸುಮಾರು ಒಂದು 38,000 ರೂಪಾಯಿ ಕೊಟ್ಟೆ. ಅದಾದಮೇಲೆ ಈ ನೀಲಿ ಕಲರ್ ಬೋನು ಸುಮಾರು ಈ ಒಂದು ಅಂದರೆ ಫಸ್ಟ್ ತೋರಿಸಿದ್ನಲ್ಲ, ಈ ಒಂದು ಬೋನಲ್ಲಿ ಸುಮಾರು ಬಂದು 8 ಟಗರುಗಳನ್ನ ನಾವು ಮೇಯಿಸ್ಬೋದು. ಮತ್ತು ಇದರಲ್ಲಿ ಬಂದು ಸುಮಾರು 12 ಟಗರುಗಳನ್ನ ನಾವು ಮೇಯಿಸ್ಬೋದು, ಅಂದರೆ ಕುರಿಗಳನ್ನ ಮೇಯಿಸ್ಬೋದು. ಇದರಲ್ಲಿ ಬಂದು ಈ ಥರ ಘಾಟಿ ಆ ಕಡೆ ಏನಾದ್ರು ಮಾಡ್ಕೊಬಿಟ್ರೆ ನಾವು ಈ ಕಡೆ ಒಂದು 10 ಮತ್ತು ಅಂದರೆ 10 ಹತ್ತಲ್ಲ, ಸಾರಿ, ಈ ಕಡೆ ಒಂದು 15 ಹಿಡಿತೈತೆ, ಆ ಕಡೆ ಒಂದು 15 ಹಿಡಿತೈತೆ. ಸುಮಾರು ಒಂದು 30 ಕುರಿ ಟೋಟಲ್ ಆಗಿ ನಮ್ಮ ಶೆಡ್ಡಲ್ಲಿರೋ ಬೋನುಗಳೆಲ್ಲ ಸೇರಿಸ್ಕೊಂಡ್ರೆ ಹೆಚ್ಚು ಕಮ್ಮಿ ಒಂದು 50 ಕುರಿ ಮೇಲೆ ನಾವು ಮೇಯ್ಸ್ಕೋಬೋದು. 50 ಕುರಿಗಳನ್ನ ಗಂಟ ನಾವು ಮೇಯ್ಸ್ಕೋಬೋದು. ಅಷ್ಟು ಫ್ರೀಡಮ್ ಆಗಿ ಇವಾಗ ಇದಾವೆ. ಆದರೆ ಅಷ್ಟು ಕುರಿಗಳಿಲ್ಲ. ಸುಮಾರು ಇದರಲ್ಲಿ ಒಂದು 2 ಕುರಿಗಳಿದಾವೆ. ಇದೆಲ್ಲ ನಾವು ದೇವ್ರಿಗೆ ಬಿಟ್ಟಿದ್ದೀವಿ. ಮತ್ತು ನಾವು ಮೇಯ್ಸೋದು ಮತ್ತು ನಾವು ಮಾರೋ ಒಂದು ಕುರಿಗಳಂತ ಹೇಳಿದ್ರೆ ಇಷ್ಟನ್ನು ಮಾತ್ರ ನಾವು ಮಾಡ್ಕೊಂಡಿದ್ದೀವಿ. ಇನ್ನು ದೊಡ್ಡ ಬೋನಲ್ಲಿ ಬಂದು ಈ ಸುಮಾರು 7 ಕುರಿಗಳನ್ನ ನಾನು ಬಿಟ್ಕೊಂಡಿದ್ದೀನಿ. ಅಂದರೆ ನನ್ನ ಒಂದು ಬೋನುಗಳಿಗೆಲ್ಲ ಬಿಟ್ಟು ಬೇರೆ ಶೆಡ್ ನಿರ್ಮಾಣ ಬಂದು ಸುಮಾರು ಒಂದು 400 ರೂಪಾಯಿಯಲ್ಲಿ ನಾನು ಖರ್ಚು ಮಾಡಿರೋದು ಅಷ್ಟೇ. ಹೆವಿ ಬಜೆಟ್ ನಾನು ಹಾಕಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಇವಾಗ ಸುಮಾರು ನೋಡ್ತೀವಿ ನಾವು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ನೀವು ಕೂಡ ನೋಡಿರ್ತೀರಿ ಇದೇ ಯೂಟ್ಯೂಬಲ್ಲಿ, ನಾವು ಕೂಡ ನೋಡಿದ್ದೀವಿ. ಅಂದರೆ ಆ ರೇಂಜಲ್ಲೆಲ್ಲ ನಾನು ಮಾಡಿಲ್ಲ. ನನಗೆ ಸಿಂಪಲ್ ಆಗಿ ನಾನು ಎಷ್ಟು ಮಾಡ್ಕೋಬೇಕು ಅಷ್ಟೇ ಮಾಡ್ಕೊಂಡಿದ್ದು. ಅಂದರೆ ಈ ಫೀಲ್ಡ್ಗೆ ನಾನು ಎಂಟ್ರಿ ಕೊಡ್ತಾ ಇರಲಿಲ್ಲ. ಅಂದರೆ ಕಾರಣಾಂತರಗಳಿಂದ ಅದು step by step step by step step by step ಹೋಗಿ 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 ಇದು ಈ ಲೆವೆಲ್ ಗಂಟ ಹೋಯ್ತು. ಫಸ್ಟ್ನೇದಾಗಿ ಈ ಬೋನ್ ತಗೊಂಡೆ, ಅದಾದ್ಮೇಲೆ ಸಾಲಲ್ಲ ಇದನ್ನು ಕೂಡ ಅಂದರೆ ಇದ್ರ ಈ ಬೋನಲ್ಲಿ ತಗೊಂಡು ಸುಮಾರು ಒಂದು 8 ಕುರಿಗಳನ್ನ ಏನೋ ಮೇಯಿಸಿದ್ದೆ. ಆ 8 ಕುರಿಗಳು ಒಳ್ಳೆ ಲಾಭ ತಗೊಬಂದು ಕೊಡ್ತು. ಆ 8 ಕುರಿಗಳು ಎಷ್ಟು ಲಾಭ ತಗೊಬಂದು ಕೊಡ್ತು, ಇನ್ನೊಂದು ಬೋನ್ ತಗೊಂಡು ಇನ್ನೊಂದಷ್ಟು ಮೇಯ್ಸೋಣ ಅಂದ್ಬಿಟ್ಟು ನೆಕ್ಸ್ಟ್ ಈ ಬೋನ್ನ ತಗೊಬಂದೆ. ಈ ಬೋನಲ್ಲೂ ಕೂಡ ಮೇಯಿಸಿ ನೆಕ್ಸ್ಟ್ ಇನ್ನೂ ಅದಕ್ಕಿಂತ ಲಾಭ ಪಡಿಬೇಕು. ಯಾಕಂತ ಹೇಳಿದ್ರೆ ಮನುಷ್ಯನಿಗೆ ಆಸೆ ಇಲ್ದಿದ್ದಿಲ್ಲ, ಅಂದರೆ ಸಮುದ್ರಕ್ಕೆ ದಡ ಇಲ್ಲ, ಅದೇ ರೀತಿಯಾಗಿ ಮನುಷ್ಯನಿಗೂ ಆಸೆ ತಪ್ಪಿದ್ದಲ್ಲ. ಆಸೆ ಅನ್ನೋದು ಅದು ಮೀರಿದ್ದದ್ದು ಅಲ್ವಾ. ಅದೇ ರೀತಿಯಾಗಿ ಆಸೆ ಮೇಲೆ ಆಸೆ ಆಗಿ ನೆಕ್ಸ್ಟ್ ಆ ಬೋನ್ನು ಕೂಡ ಇಳಿಸ್ಕೊಂಡೆ. ಆದರೆ ಕಾರಣಾಂತರಗಳಿಂದ ನಾನು ಅದರಲ್ಲಿ ಕುರಿಗಳನ್ನ ಬಿಡೋಕ್ಕಾಗಲಿಲ್ಲ. ಸುಮಾರು ಒಂದು 3 ಮ್ಯಾಕೆಗಳನ್ನ ಬಿಟ್ಕೊಂಡಿದ್ದೀನಿ ಅಷ್ಟೇ. ಇಷ್ಟೇ ನನ್ನ ಒಂದು ಶೆಡ್ ನಿರ್ಮಾಣ, ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ. ಅಂದರೆ ಫ್ರೆಂಡ್ಸ್, ಇವಾಗ ಇತ್ತೀಚೆಗೆ ಬಂದು ತುಂಬಾನೇ ನಾವು ನೋಡ್ತೀವಿ, ನೀವು ಕೂಡ ನೋಡಿರ್ತೀರಾ, ನಾನು ಕೂಡ ನೋಡಿದ್ದೀನಿ, ತುಂಬ ವಿಡಿಯೋಗಳನ್ನ ನೋಡಿದ್ದೀವಿ. ಏನಂತ ಹೇಳಿದ್ರೆ ಯಂಗ್ಸ್ಟಾರ್ಗಳು ತುಂಬಾನೇ ಒಂದು ದಾರಿ ತಪ್ಪಿಸೋ ಒಂದು ಕೆಲಸಗಳು ನಡೆದೇ ನಡೀತಿದೆ, ಅದು ಕಾಮನ್ ಆಗ್ಬಿಟ್ಟಿದೆ ಇವಾಗ. ಯಾಕಂತ ಹೇಳಿದ್ರೆ ಸುಮಾರು ಇವಾಗ ನಾವು ನೋಡಿದೀವಿ ವಿಡಿಯೋಗಳು, ಕುರಿ ಸಾಕಾಣಿಕೆ ಮಾಡಿ ವಾರ್ಷಿಕ ಆದಾಯ ಅಷ್ಟು ಲಕ್ಷ ಪಡೀರಿ, ಇಷ್ಟು ಲಕ್ಷ ಪಡೀರಿ, ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ದೊಡ್ಡದಾಗಿ ಏನೋ ಹೇಳ್ತಾರೆ. ಅದನ್ನ ನಾವು ನೋಡಿದವು, ಅದನ್ನ ನಾವು ಕೂಡ ನೋಡ್ತೀವಿ. ಅದನ್ನ ನಾವು ನೋಡಿದಾಗ, ಏಯ್ ಅವನು 50 ಕುರಿ ಮೇಯಿಸಿದಾನಂತೆ, ಅವನು 10 ಲಕ್ಷ ರೂಪಾಯಿ ಅವನು 10 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ದಾನೆ, ನಾನು 100 ಕುರಿ ಮೇಯ್ಸೋಣ, ವರ್ಷಕ್ಕೆ 20 ಲಕ್ಷ ಸಂಪಾದನೆ ಮಾಡೋಣ ಅನ್ನೋ ಒಂದು ಮೈಂಡಲ್ಲಿ ನಮ್ಗೆ ಕುತ್ಕೊಂಡ್ಬಿಡುತ್ತೆ. ಆ ಥರ ಕುತ್ಕೊಂಡಾಗ ನಾವು ಕೂಡ ಮೇಯ್ಸೋಕ್ಕೆ ಮುಂದೋಗ್ತೀವಿ ಅಲ್ವಾ, ಅದು ಕಾಮನ್. ಆದರೆ ಒಂದು ಕಿವಿ ಮಾತು ಹೇಳೋದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಅಂದರೆ ಲಾಭ ಇದೆ ಇದರಲ್ಲೂ ಕೂಡ, ಆದರೆ ಇಲ್ಲ ಅಂತ ಹೇಳಿಲ್ಲ. ಆದರೆ ನಾವು ಒಂದೇ ಸರಿ ಹಳ್ಳಕ್ಕೆ ಬೀಳೋದಕ್ಕಿಂತ ಚಿಕ್ಕ ಚಿಕ್ಕದಾಗಿ ನಾವು ಮಾಡಿಕೊಂಡು, ಅದು ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ದಿಢೀರ್ ಅಂತ ನಾವು ಆ ಬಿಸ್ನೆಸ್ಗೆ ಎಂಟ್ರಿ ಕೊಡಬಾರ್ದು. ಒಂದು ವೇಳೆ ಕೊಡ್ಬೇಕಂತ ಹೇಳಿದ್ರೆ ಮೈನಾಗಿ ಅದ್ರ ತಳ ಬುಡ ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಅದ್ರ ತಳ ಬುಡ ನಮಗೆ ತುಂಬ ಚೆನ್ನಾಗಿ ಗೊತ್ತಾದಾಗ ಮಾತ್ರ ಆ ಫೀಲ್ಡ್ಗೆ ಎಂಟ್ರಿ ಕೊಡ್ರಿ. ಅದು ಬಿಟ್ಬಿಟ್ಟು ಆ ವಿಡಿಯೋ ನೋಡಿದೆ, ಈ ವಿಡಿಯೋ ನೋಡಿದೆ, ಅವ್ನು ಹಂಗೆ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ಅವ್ನು ಅಷ್ಟು ಲಕ್ಷ ಸಂಪಾದನೆ ಮಾಡ್ದ, ಇವ್ನು ಇಷ್ಟು ಲಕ್ಷ ಸಂಪಾದನೆ ಮಾಡ್ದ ಅಂದ್ಬಿಟ್ಟು ನಾವು ಕೂಡ ಒಂದೇ ಸರಿ ಅಷ್ಟು ಹೆವಿ ಬಜೆಟ್ ಹಾಕೋಕೆ ಹೋಗ್ಬಾರ್ದು. ನೋಡಿದ್ವಿ ಇವತ್ತು ಏನಂದರೆ ಹೈಟೆಕ್ ಶೆಡ್ಗಳು ಸುಮಾರು ಒಂದು 25 ಲಕ್ಷ, 30 ಲಕ್ಷ, 15 ಲಕ್ಷ, ಅಂದರೆ ಆ ಥರ ಒಂದು ಲಕ್ಷಗಳನ್ನ ನಾವು ಕೇಳಿ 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 ನಾವು ಸುಮ್ಮನೆ ಬಿಡ್ತೀರಾ ಮನೇಲಿ? ಆ ಥರ ನಾವು ಕೂಡ ಮಾಡಬೇಕು ಅಂತ ಮುಂದಾಗೋಗ್ತೀವಿ. ಆ ಥರ ಮಾಡ್ರಿ, ಬೇಡ ಅಂತ ಹೇಳಿಲ್ಲ. ಆದರೆ ಕೈಯಲ್ಲಿದ್ರೆ ಮಾಡಬೇಕು. ಅದು ಬಿಟ್ಬಿಟ್ಟು ಸಾಲ ವಾಲ ಮಾಡಿ ದಿಢೀರಂತ ಎಂಟ್ರಿ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಾವು ಕುತ್ಕೊಂಡು ಲೆಕ್ಕಾಚಾರ ಹಾಕೋದೇ ಬೇರೆ ಇರುತ್ತೆ. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಅಷ್ಟೇ. ಅವ್ನು 10 ಲಕ್ಷ ಪಡೆದಂತೆ 50 ಕುರಿ ಮೇಯ್ಸ್ದ, ಅವ್ನು 10 ಲಕ್ಷ ಪಡ್ಕೊಂಡ, ನಾನು 100 ಕುರಿ ಮೇಯಿಸ್ಬಿಡ್ತೀನಿ, 20 ಲಕ್ಷ ಪಡ್ಕೊಬಿಡೋಣ. ಮೈಂಡಲ್ಲಿ ನಮ್ಗೆ ಬರೋದು ಅದು ನೋಡಿ ಸಾಕು, ನಮ್ಗೆ ಫಸ್ಟ್ ನಮ್ಮ ತಲೆನಾಗ ಬರೋದೇ ಅದು.
ಅವ್ನು 50 ಕುರಿ ಮೇಯ್ಸದ್ನಂತೆ ಅವ್ನು 10 ಲಕ್ಷ ಪಡೆದವನೆ. ನಾನು 100 ಕುರಿ ಮೇಯಿಸ್ತೀನಿ, 20 ಲಕ್ಷ ಪಡಿತೀನಿ. ಒಂದು ವರ್ಷ ಮೇಯಿಸಿದ್ದು ಒಂದು ಮನೆ ಕಟ್ಟೋಣ, ಇನ್ನೊಂದು ವರ್ಷ ಮೇಯಿಸಿದ್ದು ಒಂದು ಒಳ್ಳೆ ಐಷಾರಾಮಿ ಕಾರ್ ತಗೊಳೋಣ, ಇನ್ನೊಂದು ವರ್ಷ ಮೇಯಿಸಿದ್ದು ನನ್ನ ಮದುವೆ ಆಗ್ಬಿಡೋಣ, ನನ್ನ ಲೈಫ್ ಸೆಟ್ಲು. ಇದೇ ತಾನೇ ನಮ್ಮ ಯಂಗಸ್ಟರ್ಗಳಿಗೆ ಮೊದಲು ಮೇಯ್ನಾಗಿ ತಲೆಗೆ ಬಂದು ಕುತ್ಕೊಳೋದು ಅಲ್ವಾ? ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದೇ ಬೇರೆ ಇರುತ್ತೆ, ಆದರೆ ಇಲ್ಲಿ ಬೊಗ್ಸಿ ಮಾಡೋದೇ ಬೇರೆ ಇರುತ್ತೆ. ಯಾಕಂತ ಹೇಳಿದ್ರೆ ಕುರಿ ಸಾಕಾಣಿಕೆ ಅಂದರೆ ಹೇಳಿದ್ರೆ ಒಂದಿನದಲ್ಲ, ಎರಡು ದಿನದಲ್ಲ, ವರ್ಷದ 365 ದಿನ ಕೂಡ ಇದರಲ್ಲಿ ಕೆಲಸ ಇರುತ್ತೆ. ವರ್ಷದ 365 ದಿನನೂ ಕೂಡ 3 ಟೈಮು ಕನಿಷ್ಠ ಇಲ್ಲಾಂದ್ರೂ ಒಂದು 3 ಟೈಮು ಇವುಗಳಿಗೆ ನಾವು ಮೇವು ಹಾಕಬೇಕು, ಒಂದು ಟೈಮ್ ಆದರೂ ತಿಂಡಿ ಕೊಡಬೇಕು, ಒಂದು 2 ಟೈಮ್ ಆದರೂ ನಾವು ನೀರಿಡಬೇಕು. ಇಷ್ಟು ಕೆಲಸ ಇರುತ್ತೆ. ಸುಮ್ಮನೆ ನಾವು ಅವ್ರನ್ನ ನೋಡಿದ್ರೆ ಇವ್ರನ್ನ ನೋಡಿದ್ರೆ ಒಂದು ಜೋಶಲ್ಲಿ ಬಂದರೆ ಅದು ಚೆನ್ನಾಗಿರಲ್ಲ. ಆ ಥರ ಬಂದು ಅಂದರೆ ಆ ಥರ ಬರೋರು ಇದ್ದಾರೆ, ಸಡನ್ನಾಗಿ ಮಾಡೋರು ಇದ್ದಾರೆ. ಏನಂತ ಹೇಳಿದ್ರೆ ಅವ್ರ ಹತ್ರ ಅನುಭವ ಇರುತ್ತೆ, ಅಥವಾ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಅವ್ರ ಅಪ್ಪನವರೋ ಅವ್ರ ತಾತನವರೋ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಬ್ಯಾಂಕಲ್ಲಿ ಕುಳಿತಾ ಬಿದ್ದಿರ್ತವೆ, ಅಂಥವ್ರು ಮಾಡ್ಬೋದು. ಆದರೆ ನಮ್ಮಂಥ ಸಣ್ಣ ಪುಟ್ಟವ್ರು ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಒಂದು ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದ್ಸರಿ ನಾವು ಕೈ ಸುಟ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಮತ್ತೆ ಸುಧಾರಿಸ್ಕೊಳೋದು ತುಂಬ ದಿನ ಬೇಕು ಅಲ್ವಾ? ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನೀವು 50 ಕುರಿ 100 ಕುರಿ ಈ ಥರ ಮೇಯಿಸ್ಬೇಕು ಅನ್ಕೊಂಡು ಏನನ್ನ ಇದ್ರೆ, ನೀವು ಫಸ್ಟ್ ಈ ಫೀಲ್ಡ್ಗೆ ಎಂಟ್ರಿ ಕೊಡ್ಬೇಕು ಅನ್ಕೊಂಡಿದ್ರೆ, ನೀವು ಹೊಸ್ದಾಗಿದ್ರೆ 50 ಕುರಿ ಮೇಯ್ಸೋ ಜಾಗದಲ್ಲಿ ಒಂದು 5 ಕುರಿನೋ 10 ಕುರಿನೋ ಮೇಯ್ಸ್ರಿ. ಒಂದು ವರ್ಷ ಸೈಕಲ್ ಹೊಡೀರಿ, ಅದರಲ್ಲಿ ತನ್ನಷ್ಟಕ್ಕೆ ತಾನೇ ಬಂದ್ಬಿಡುತ್ತೆ ಅನುಭವ. ಯಾವ ಒಂದು ಸ್ಕೂಲ್ಗೂ ಹೋಗಂಗಿಲ್ಲ, ಯಾವ ಒಂದು ಫಾರ್ಮ್ ಹೌಸ್ಗೆ ಹೋಗಿ ನೋಡಂಗೂ ಇಲ್ಲ, ಯಾವ ಶೆಡ್ಗೆ ಹೋಗಿ ನೀವೇನಾಗ್ತೀರಾ ಎತ್ ಮಾಡ್ತೀರಾ ಅದೆಲ್ಲ ನಾವು ತಿಳ್ಕೊಳೋ ಒಂದು ಅವಶ್ಯಕತೆನೇ ಇರಲ್ಲ. ಒಂದು 50 ಕುರಿ ಮೇಯಿಸ್ತೀರಾ ಇಲ್ಲ ಒಂದು 100 ಕುರಿ ಮೇಯಿಸ್ತೀರಾ, ಬೇಡ ಅಷ್ಟೊಂದೇ ಸರಿ ಮಾಡಕ್ ಹೋಗ್ಬೇಡ್ರಿ. ಇನ್ನೊಂದು ವರ್ಷ ಬೇಕಾದ್ರೆ ಮಾಡ್ಕೊಳ್ರಿ. ಸದ್ಯಕ್ಕೆ ಒಂದು 5 ಕುರಿನ 10 ಕುರಿನ ತಗೊಂಬನ್ರಿ, ಅದ್ರಲ್ಲಿ ಸೈಕಲ್ ಹೊಡೀರಿ, ತನ್ನಷ್ಟಕ್ಕೆ ತಾನೇ ಅನುಭವ ಬರುತ್ತೆ. ಅದಾದ್ಮೇಲೆ ಲೆಕ್ಕಾಚಾರ ಹಾಕ್ರಿ ಕುತ್ಕೊಂಡು, ಏನು ಬಂತು ಏನು ಉಳೀತು, ಎಷ್ಟು ಬಂಡವಾಳ ಹೋಯ್ತು, ಎಷ್ಟು ಖರ್ಚು ಹೋಯ್ತು ಅಂತ ಎಲ್ಲ ಕುತ್ಕೊಂಡು ಲೆಕ್ಕಾಚಾರ ಮಾಡಿ. ಆ ಥರ ಲೆಕ್ಕಾಚಾರ ಮಾಡಿ ಅದಾದ್ಮೇಲೆ ಈ ಫೀಲ್ಡಿಗೆ ಬನ್ರಿ. ಸುಮ್ಗೆ ಬಂದ್ಬಿಡೋದು ಒಂದು ಜೋಶಲ್ಲಿ ಒಂದು 15 ದಿನ 20 ದಿನ ಮಾಡೋದು, ಅದಾದ್ಮೇಲೆ ಕೇರ್ಲೆಸ್ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ನಾವು ಕೂಡ ತುಂಬ ನೋಡ್ಬಿಟ್ಟಿದ್ದೇವೆ ಅವು. ಯಾಕಂತ ಹೇಳಿದ್ರೆ ಅದು ನಡೆಯೋ ಕಥೆನೇ ಅದು. ಯಾಕಂತ ಹೇಳಿದ್ರೆ ಈ ಥರ ಒಂದು ಪ್ರಾಣಿಗಳನ್ನ ನಾವು ಕಟ್ಕೊಂಡಿದ್ದೀವಿ, ಈ ಥರ ಕುರಿಗಳು ಹಸುಗಳು ಇನ್ನೊಂದು ಮತ್ತೊಂದೆಲ್ಲ ಕಟ್ಕೊಂಡಿದ್ದೇವೆ ಅಂತ ಹೇಳಿದ್ರೆ ಅವ ಹತ್ರ ನಾವು ನಿಂತ್ಕೊಂಡು ನಾವು ನೋಡ್ಕೋಬೇಕು. ಟೈಮ್ ಸರಿಯಾಗಿ ಮೇವು ಹಾಕ್ಬೇಕು, ಟೈಮ್ ಸರಿಯಾಗಿ ನೀರು ಹಿಡಿಬೇಕು. ಇದು ವರ್ಷದ 365 ದಿನನೂ ಕೂಡ ಇದರಲ್ಲಿ ಕೆಲಸ ಇರುತ್ತೆ. ಸುಮ್ಮನೆ ನಾವು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ಆ ವಿಡಿಯೋ ನೋಡಿದೆ ಈ ವಿಡಿಯೋ ನೋಡಿದೆ ಅಂದ್ಬಿಟ್ಟು ನಾವೇನಾನ ಮಾಡೋಕೆ ಹೋದ್ರೆ ಅದಾದ್ಮೇಲೆ ನಮಗೆ ಯೋಚನೆ ಶುರು ಆಗುತ್ತೆ. ಯಾಕಂತ ಹೇಳಿದ್ರೆ ನಾನು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ ಇವುಗಳು ಕಟ್ಕೊಂಡ್ಮೇಲೆ. ಇವುಗಳು ಬಂದ್ಮೇಲೆ ಒಂದು 15 ದಿನ ಫುಲ್ ಜೋಶಲ್ಲಿ ನಾವು ಕೆಲಸ ಮಾಡ್ತೀವಿ. ಅದಾದ್ಮೇಲೆ ಇವುಗಳ ಹತ್ರ ಇದ್ದು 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 ಸ್ವಲ್ಪ ಬೋರ್ ಹೊಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಗೊತ್ತಾ? ನಾನು ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ನಾನು ಎಲ್ಲೂ ಬರೋಕ್ಕಾಗ್ತಾ ಇಲ್ಲ, ಯಾವ ಫಂಕ್ಷನ್ಗೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ, ಒಂದು 4 ದಿನ ಟೂರ್ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಯಾರೋ ಬೇಡ, ನಂದೇ ತಿಳ್ಕೇಳ್ರಿ. ನಾನು ನಿಜ ಹೇಳ್ಬೇಕಂದ್ರೆ ಟೂರ್ ಹೋಗಿ ಸುಮಾರು ಒಂದು 3 ವರ್ಷ ಆಗೋಗೈತೆ ಟೂರ್ಗಳಿಗೆ ಹೋಗಿ. ಕೊರೋನಾ ಲಾಕ್ಡೌನೇ ಲಾಸ್ಟ್.
ಅದಾದ್ಮೇಲೆ ಯಾವ ಟೂರ್ಗೂ ಕೂಡ ಹೋಗ್ಲಿಲ್ಲ ನಾನು. ಆ ರೀತಿಯಾಗಿ ಆಗ್ಬಿಡುತ್ತೆ. ಆ ಥರ ನಾನು ಪರವಾಗಿಲ್ಲ, ನಾನು ಎಲ್ಗೂ ಹೋಗಿಲ್ಲ, ನಾನು ಎಲ್ಗೂ ಬಂದಿಲ್ಲ, ನಾನು ಏನು ಮಾಡ್ಬೇಕಂದ್ರೆ ದುಡ್ಡು ಮಾಡಬೇಕು, ಪ್ಲಸ್ ನಾನು ಬೆಳಿಬೇಕು, ನಾನು ಮುಂದುವರಿಬೇಕು ಅನ್ನೋದೇನ ಇದ್ರೆ ಬನ್ನಿರಿ ಫೀಲ್ಡ್ಗೆ ಮಾಡ್ರಿ. 50 ಕುರಿ ಮೇಯ್ಸೋ ಬದಲು ಒಂದು 5 10 ಒಂದು 5 10 ಕಟ್ಕೊಳ್ರಿ, ಅದ್ರಲ್ಲಿ ಸೇಕಲ್ಲಿ ಹೊಡೀರಿ ಫಸ್ಟ್. ಅದಾದಮೇಲೆ ನೀವು ಕುತ್ಕೊಂಡು ಲೆಕ್ಕಾಚಾರ ಹಾಕಿ, ಅದಾದಮೇಲೆ ನಮ್ಗೇನೋ ಪರವಾಗಿಲ್ಲ ಸಿಕ್ಕಿದೆ ಅಂತ ಹೇಳಿದ್ರೆ ಮಾತ್ರ ನಿಮಗೆ ತಾಕತ್ತು ಎಷ್ಟಿದೆಯೋ ಅಷ್ಟು ಕೂಡ ನೀವು ಹಾಕ್ರಿ. 50 ಕಟ್ಟೋ ಜಾಗದಲ್ಲಿ 100 ಕಟ್ರಿ, ನಮಗೂ ಕೂಡ ಸಂತೋಷ. ಯಾಕಂತ ಹೇಳಿದ್ರೆ ಈ ಕಿವಿ ಮಾತನ್ನ ಯಾರು ಕೂಡ ಹೇಳಲ್ಲ. ಸುಮ್ಗೆ ಎಲ್ಲ ಟೈಟಲ್ಗಳು ನೋಡಿದೀವಿ ಸ್ವಾಮಿ ನಾವು. ಒಬ್ನು 15 ಲಕ್ಷ, ಇನ್ನೊಬ್ನು 20 ಲಕ್ಷ, ಇನ್ನೊಬ್ನು 30 ಲಕ್ಷ, ಈ ಥರ ಟೈಟಲ್ ಹಾಕೋದು ತುಂಬಾ ಈಸಿ ಫ್ರೆಂಡ್ಸ್. ಕುತ್ಕೊಂಡು ಲೆಕ್ಕಾಚಾರ ಹಾಕೋದೇ ಬೇರೆ ಇರುತ್ತೆ, ಇಲ್ಲಿ ಬೊಕ್ಸಿಗೆ ಕೆಲಸ ಮಾಡೋದೇ ಬೇರೆ ಇರುತ್ತೆ. ಟೈಮ್ ಸರಿಯಾಗಿ ಮೇವಾಗಬೇಕು, ಟೈಮ್ ಸರಿಯಾಗಿ ನೀರಿಗ್ಬೇಕು, ಇದೆಲ್ಲ ನೋಡೋದಾದ್ಮೇಲೆ ಅದಾದ್ಮೇಲೆ ರೋಗಗಳು ಇನ್ನೊಂದು ಮತ್ತೊಂದು ಎಲ್ಲ ಇರ್ತೈತೆ. ಅದು ತಗ್ದಂಗೆ ನಾವು ಮೆಡಿಸನ್ ಕೊಡಬೇಕು, ಅದು ತಗ್ದಂಗೆ ನಾವು ಆರೋಗ್ಯವಾಗಿ ನೋಡ್ಕೋಬೇಕು, ಇದೆಲ್ಲ ಇರುತ್ತೆ. ಯಾವ ಮೇವು ತಿಂತಾ ಇದೆ, ಯಾವ ಮೇವು ತಿಂತಾ ಇಲ್ಲ, ಯಾವ್ದಕ್ಕೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ, ಯಾವುದು ನಂಬ್ರ ಆಗ್ತಾ ಇಲ್ಲ, ಮೆದುಕಾಗ್ತಾ ಇಲ್ಲ, ಯಾವ ಸರಿಯಾಗಿ ಮೇವು ತಿಂತಾ ಇಲ್ಲ, ಮೇವು ಖಾಲಿ ಆಯಿತು, ತಿಂಡಿ ಖಾಲಿ ಆಯಿತು, ಇವೆಲ್ಲ ನಾವು ನೋಡಿಕೊಂಡು ಬರೋ ಸಕ್ನೆ ಸುಸ್ತಾಗೋಗ್ತೀವಿ ಅಲ್ವಾ? ಅದಕ್ಕೋಸ್ಕರ ಹೇಳೋದು, ನಿಮ್ಮ ಹತ್ರ ಹೆವಿ ಅಮೌಂಟ್ ಇತ್ತಾ, ಆದರೆ ಒಂದು, ಹೋದ್ರೆ ಒಂದು, ಬಂದರೆ ಬರ್ಬೋದು, ಹೋದ್ರೆ ಹೋಗ್ಬೋದು. ಒಂದ್ಸರಿ ನನ್ನ ಕೈ ಸುಟ್ಕೊಂಡ್ರು ನಾನು ತಡ್ಕೊಳೋ ಕೆಪಾಸಿಟಿ ಇದ್ದೀನಿ ಅಂತ ಇದ್ರೆ ಮಾತ್ರ ಆ ಥರ ಹೆವಿ ಹಾಕ್ರಿ. ಅದು ಬಿಟ್ಬಿಟ್ಟು ನಾನು ನನ್ನ ಹತ್ರ ಇರೋದು 3 ಕಾಸು 6 ಕಾಸು ಸಾಲ ಮಾಡ್ತೀನಿ, 6 ಕಾಸು ಲೋನ್ ತೆಗಿತೀನಿ, ಮೀಟ್ರ್ ಬಡ್ಡಿ ತೆಗಿತೀನಿ, ಅದೆಲ್ಲ ಬೇಡ. ಯಾಕಂತ ಹೇಳಿದ್ರೆ ಆ ಥರ ಎಲ್ಲ ಮಾಡೋಕ್ಕೋದ್ರೆ ತುಂಬಾ ನಾವು ಕೈ ಸುಟ್ಕೊಳೋದು ಜಾಸ್ತಿ. ಸಾಲ ತೆಗಿಬೋದು, ಇವಾಗ ನನಗೂ ಆ ಕೆಪಾಸಿಟಿ ಕೊಟ್ಟಿದ್ದಾನೆ ದೇವರು, ನನಗೂ ಇಲ್ಲ ಅಂತ ಹೇಳಿಲ್ಲ. ಆ ಥರ ಕೆಪಾಸಿಟಿ ನನಗೂ ಕೊಟ್ಟಿದ್ದಾನೆ ದೇವರು, ಆದರೆ ಅದು ನಂಗೆ ಬೇಕಾಗಿಲ್ಲ, ಅದು ನನಗೆ ಅವಶ್ಯಕತೆ ಇಲ್ಲ. ನಾನು ನಿಧಾನಕ್ಕೆ ಒಂದೊಂದು ಮೆಟ್ಲೆ ಎಕ್ತೀನಿ ಹೊರತು ಲಿಫ್ಟಾಗಿ ಒಂದೇ ಸರಿ ಎಕ್ಕೋದು ಬೇಡ. ಯಾಕಂತ ಹೇಳಿದ್ರೆ ನಿಧಾನಕ್ಕೆ ಮೆಟ್ಲೆ ಎಕ್ಕೋದು ಹೋದ್ರೆ ನನಗೆ ತಾಕತ್ತು ಎಷ್ಟಿದೆಯೋ ಅಷ್ಟು ಎಕ್ಬೋದು. ಅದು ಬಿಟ್ಬಿಟ್ಟು ನಾನು ಲಿಫ್ಟಾಗಿ ಹೋಗ್ತೀನಿ ಅಂತ ಹೇಳಿದ್ರೆ ಕರೆಂಟ್ ಏನಾನ ಹೋದ್ರೆ ಏನು ಗತಿ, ಅಲ್ಲಿಗೆ ಸ್ಟಾಪ್ ನಿಂತೋಗ್ಬಿಡ್ತೀನಿ ಅಲ್ವಾ? ಬೇಕಾಗಿಲ್ಲ. ನಿಧಾನಕ್ಕೆ ಒಂದೊಂದು ಮೆಟ್ಲೆ ಎಕ್ಕೊಂಡು ಆರಾಮಾಗಿ ಹೋಗೋಣ. ಮುಂದೆ ದೇವರು ಬಿಟ್ಟಂಗಾಗುತ್ತೆ. ದೇವರು ಯಾರಿಗೂ ಕೂಡ ಮೋಸ ಮಾಡಲ್ಲ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾನೆ. ಇಷ್ಟು ಮಾತ್ರ ನಾನು ಶೆಡ್ ನಿರ್ಮಾಣ ಮಾಡ್ಕೊಂಡಿರೋದು ಅಂತ ಹೆವಿ ಬಜೆಟ್ ನಾನು ಹಾಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಇವತ್ತಿನ ಯಂಗ್ಸ್ಟಾರ್ಗಳು ಆ ಥರ ಒಂದು ವೀಡಿಯೋಗಳನ್ನ ನೋಡಿ ಹೋಗಿ ಮನೇಲಿ <coughs> ಅವ್ರಿಗೆ ಮನೇಲಿರೋರ್ಗೆ ಟಾರ್ಚರ್ ಕೊಡೋದೇ ಬೇರೆ. ಅವ್ನು ಮಾಡ್ತಾನೆ, ಇವ್ನು ಮಾಡ್ತಾನೆ, ನಾನು ಮಾಡಬೇಕು, ಒಂದು ಬಿಸ್ನೆಸ್ ನಾನು ಮಾಡಬೇಕು, ನನ್ನ ಕೆಲಸ ನಾನೇ ಮಾಡ್ಕೋಬೇಕು, ಇನ್ನೊಬ್ನ ಹತ್ರ ನನ್ನ ಕೆಲ್ಸಕ್ಕೆ ಹೋಗಲ್ಲ, ಈ ಥರ ಎಲ್ಲ ಬಂದು ತಲೆ ಕುತ್ಕೊಂಡೈತೆ. ಮನೆಗೆ ಹೋಗಿ ನಾವು ಪ್ರಾಣ ಹಿಂಡ್ತೀವಿ ದೊಡ್ಡವ್ರಿಗೆ. ನಾನು ಹೊಸ ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಅಷ್ಟು ಲಕ್ಷ ಕೊಡ್ರಿ, ಇಷ್ಟು ಲಕ್ಷ ಕೊಡ್ರಿ, ಬ್ಯಾಂಕಲ್ಲಿ ಲೋನ್ ತೆಗ್ಕೊಡ್ರಿ, ಅಥವಾ ಬಡ್ಡಿಗೆ ತಗೊಡ್ರಿ, ಅಥವಾ ಮೀಟ್ರ್ ಬಡ್ಡಿ, ಇವೆಲ್ಲ ಬೇಡ. ಫಸ್ಟ್ ಇಷ್ಟು ಮಾತ್ರ ಮಾಡ್ಕೊಂಡೋಗ್ರಿ, ನಿಮ್ಗೆ ಎಷ್ಟಷ್ಟು ಕಾಣ್ತಾ ಇನ್ನೊಂದಷ್ಟು ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂತ ಹೇಳಿದ್ರೆ ನಮ್ಮ ಯಂಗ್ಸ್ಟಾರ್ಗಳು ತುಂಬ ಆತರ ಬೀಳೋದು ಜಾಸ್ತಿ ಅಲ್ವಾ? ಅದಕ್ಕೋಸ್ಕರ ಈ ಒಂದು ಕಿವಿ ಮಾತು, ಈ ಒಂದು ಮಾತುಗಳನ್ನ ಯಾರು ಕೂಡ ಹೇಳಲ್ಲ. ನೀವು ಯಾವ ವಿಡಿಯೋಗಳಲ್ಲೇ ನೋಡ್ರಿ, ಈ ಥರ ಮಾತುಗಳು ಯಾರು ಕೂಡ ಹೇಳಲ್ಲ. ಯಾಕಂತ ಹೇಳಿದ್ರೆ ಅವರ ಒಂದು ಅನುಭವ, ಆದರೆ ನನ್ನ ಒಂದು ಅನುಭವ ನಾನು ಹೇಳ್ಕೊಂಡಿದ್ದೀನಿ ಅಷ್ಟೇ. ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು. ಅದಾದಮೇಲೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ನೀವು ಮಾಡ್ಕೊಂಡು ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ನೈಟ್ ಆ್ಯಂಡ್ ಡೇ ಒಬ್ರಲ್ಲ ಒಬ್ರು ಇದ್ದೇ ಇರ್ತೀರಿ ಕಾವಲು. ಪ್ಲಸ್ ನಮ್ಮ ಏರಿಯಾ ಕಡೆ ಕಳ್ತನಗಳಾಗೋದು ಚಾನ್ಸಸ್ ತುಂಬಾ ಕಮ್ಮಿ. ಯಾಕಂತ ಹೇಳಿದ್ರೆ ಇವಾಗ ನಮ್ಮ ಏರಿಯಾ ಇರೋದು ಅಷ್ಟು ದಿಗ್ಲು ಭಯ ಇರುತ್ತೆ ಕಳ್ಳರಿಗೂ ಕೂಡ ಬರೋಕ್ಕೆ. ಒಂದು ಗುದ್ಲಿ ಎತ್ತಿ ನನ್ನ ತೋಟದಲ್ಲಿ ಬಿಸಾಕ್ಬಿಟ್ಟೋದ್ರೆ ಇನ್ನೊಂದು ವರ್ಷ ಬಿಟ್ಕೊ ಬಂದ್ರು ಅದಲ್ಲೇ ಇರುತ್ತೆ ಹೊರತು ಯಾರು ಕೂಡ ಮುಟ್ಟಲ್ಲ ನಮ್ಮ ಕಡೆ. ಯಾಕಂತ ಹೇಳಿದ್ರೆ ಅಷ್ಟು ದಿಗ್ಲು ಭಯ ಇರುತ್ತೆ ಈ ಏರಿಯಾದಲ್ಲಿ. ಕಳ್ಳರು ಕೂಡ ಬರ್ಬೇಕಂದ್ರೆ ದಿಗ್ಲು ಭಯ ಬಿಡ್ತಾರೆ. ಏನೂ ಇಲ್ಲ, ಜಸ್ಟ್ ಮೊನ್ನೆ ತಾನೇ ಒಂದು ಇನ್ಸಿಡೆಂಟ್ ನಡೀತು. ಅಂದ್ರೆ ನಮ್ಮ ಕುರಿಗಳಿಗೆ ಕಟಿಂಗ್ ಮಾಡ್ಸೋಕ್ಕೆ ಪಕ್ಕದೂರಿಂದ ಒಬ್ರನ್ನ ಕರೆಸಿದ್ರಿ. ಅವರು ಏನಣ್ಣ ಈ ಥರ ಮಾಡ್ಕೊಂಡಿದ್ದೀರಾ ಓಪನ್ ಫೀಲ್ಡ್ ಆಗಿ ಶೆಡ್ನ, ಯಾರು ಕೂಡ ಕಳ್ತನ ಮಾಡಲ್ಲ ಅಂತ ಕೇಳಿದ್ರು. ಯಾಕಣ್ಣ ಅಂತ ಹೇಳಿದ್ರೆ, ಅಣ್ಣ ನಮ್ಮ ಇದೇ ಥರ ಬೋನುಗಳನ್ನ ನಾವು ಮನೆ ಪಕ್ಕದಲ್ಲಿ ಇಟ್ಕೊಂಡಿದ್ರು ಕೂಡ ಕಳ್ತನ ಮಾಡ್ಕೊಂಡು ಹೊರಟೋಗ್ತಾರೆ ನಮ್ಮೂರಲ್ಲಿ. ಆಶ್ಚರ್ಯ ಆಗುತ್ತೆ ಅಣ್ಣ, ಇಲ್ಲಿ ಯಾರು ಜನ ಸಂಚಾಲನೆ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಇದ್ರಲ್ಲೂ ಕೂಡ ನೀವು ಮೇಯ್ಸ್ಕೊಂಡಿದ್ದೀರಾ, ಒಂದು ಕೂಡ ಕಳ್ತನ ಆಗಿಲ್ಲ ಅಂತ ಕೇಳಿದ್ರು. ಇಲ್ಲ ಅಣ್ಣ ಕಳ್ತನ ಆಗಿಲ್ಲ. ಯಾಕಂತ ಹೇಳಿದ್ರೆ ಈ ಏರಿಯಾ ಮೇಲೆ ಅಷ್ಟು ದಿಗ್ಲು ಭಯ ಇರುತ್ತೆ ಪ್ರತಿಯೊಬ್ಬರು ಕಳ್ಳರಿಗೂ ಕೂಡ ಅಷ್ಟೇ. ಸಿಕ್ಕಾಕೊಂಡ್ರೆ ಅಣ್ಗೈ ನೀರ್ಗೈ ಮಾಡಾಕ್ತಾರೆ, ಆ ಕಡೆ ಹೋಗೋದು ತಲೆ ಹಾಕೋದೇ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ತಾರೆ. ಅದಕ್ಕೆ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಈ ಥರ ನಿಮಗೂ ಏನಾದರೂ ಬಂದೋಬಸ್ತ್ ಇದೆ, ಕಳ್ಳರು ಕಾಟ ಇನ್ನೊಂದು ಮತ್ತೊಂದು ಏನು ದಿಗ್ಲಿಲ್ಲ, ನಾವು ಮೇಯಿಸ್ಬೋದಂತ ಧೈರ್ಯ ಇದ್ರೆ ಮಾತ್ರ ಮೇಯ್ಸ್ಕೊಳ್ರಿ. ಈ ಥರ ಮಾಡ್ಕೊಳ್ರಿ, ಓಪನ್ ಶೆಡ್ ಆಗಿ ಮಾಡ್ಕೊಳ್ರಿ, ಕಡಿಮೆ ಖರ್ಚಿನಲ್ಲಿ ನೀವು ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ಈ ಥರ ಕಡಿಮೆ ಖರ್ಚಲ್ಲಿ ಮಾಡಿದ್ರಿ ಅದಾದ್ಮೇಲೆ ಕಳ್ಳರು ಇನ್ನೊಂದು ಮತ್ತೊಂದು ಆಯಿತು, ಅದಾದ್ಮೇಲೆ ಇದು ಮಾಡೋಕೆ ಹೋಗ್ಬೇಡ್ರಿ. ಆ ಥರ ಒಂದು ಧೈರ್ಯ ಇದ್ರೆ ಮಾತ್ರ ಮಾಡ್ರಿ ಈ ಥರ ಓಪನ್ ಶೆಡ್. ಇಲ್ಲ ನಿಮಗೆ ಹೇಗೆ ಬೇಕೋ ಅನುಕೂಲ ಆಗುತ್ತೋ ಆ ಥರ ಬಂದೋಬಸ್ತ್ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಮಾಹಿತಿ. ಅಂದರೆ ಇದರಲ್ಲಿ ನಾವು ಆ ಥರ ಬೀಳೋದು ಜಾಸ್ತಿ, ಅದಕ್ಕೋಸ್ಕರ ಇಷ್ಟು ಒಂದು ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ ಅಷ್ಟೇ. ಓಕೆ, ಎಲ್ಲರಿಗೂ ತನ್ನ ಅಂದರೆ ಓನ್ ಬಿಸ್ನೆಸ್ ಮಾಡಬೇಕಂತ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ. ಅದು ಹೋಯ್ತು, ಹಿಂದಿನ ಕಾಲ ಒಂದಿತ್ತು. ಅಂದರೆ ಬೈಲಲ್ಲಿ ಕುರಿ ಮೇಯಿಸಿದ್ರೆ ಕುರಿ ಕಾಯೋನು ಅನ್ನೋರು, ಅದೇ ಶೆಡ್ಡಲ್ಲಿ ಇವಾಗ ಕುರಿ ಮೇಯಿಸಿದ್ರೆ ಬಿಸ್ನೆಸ್ ಮ್ಯಾನ್ ಅಂತಾರೆ ಅಲ್ವಾ? ಅದು ತುಂಬ ಎಲ್ಲರಿಗೂ ಇಷ್ಟ. ಮತ್ತೆ ಸ್ವಂತ ಕೆಲಸ ಮಾಡೋದಕ್ಕೆ ಅದಲ್ದಿರ ಮತ್ತೆ ಈಗಿನ ಯಂಗ್ಸ್ಟರ್ಗಳು ಕೃಷಿ ಮೇಲೆ ಜಾಸ್ತಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ನಾನು ಕೂಡ ರೈತ ಆಗಬೇಕು ಅಂತ ತುಂಬ ಆಸೆ ಪಟ್ಟು ಬರ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ, ಇಷ್ಟು ಮಾತ್ರ ಹೇಳ್ಬೇಕಾಗಿತ್ತು. ಮಾಡ್ರಿ, ತೋಟ ಕೆಲಸ ಮಾಡ್ರಿ, ಅದ್ರ ಜೊತೆಗೆ ಕುರಿನೋ ಮೇಕೆನೋ ಹೈನುಗಾರಿಕೆನೋ ಏನೋ ಒಂದು ಮಾಡ್ರಿ, ಸೈಡ್ ಬಿಸ್ನೆಸ್ ಆಗಿ ಏನೋ ಒಂದು ಮಾಡಬೇಕು ಅಲ್ವಾ? ಆ ಥರ ಮಾಡಿದ್ರೆ ಒಂದು ತೋಟದಲ್ಲಿ ನನಗೆ ಇನ್ಕಮಿಂಗ್ ಇಲ್ಲ ಅಂದರೂ ಇದರಲ್ಲಿ ಬರುತ್ತೆ, ಇದರಲ್ಲಿ ನನಗೆ ಹೊಡ್ಕೊಂಡು ಹೋಗುತ್ತೆ. ಆ ಥರ ಒಂದು ಸೈಡ್ ಬಿಸ್ನೆಸ್ ಆಗಿ ಪ್ರತಿಯೊಬ್ಬರು ರೈತರು, ಅನುಕೂಲ ಇರೋ ರೈತರು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ನೋಡ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.